ಶವ ಸಂಸ್ಕಾರದ ಕಥೆ ಕೇಳಿದೀವಿ, ಆದ್ರೆ ಶವದ ಪಟ್ಟಾಭಿಷೇಕ ಇಲ್ಲ ಅನ್ಸುತ್ತೆ. ಹದಿನಾಲ್ಕನೇ ಶತಮಾನದಲ್ಲಿ ಪೋರ್ಚುಗಲ್ನಲ್ಲಿ ನಡೆದ ಕಥೆ ಇದು. ಅದು ಸಾವಿರದ ಮುನ್ನೂರ ನಲವತ್ತನೇ ಇಸವಿ. ಪೋರ್ಚುಗಲ್ನ ಕ್ರೌನ್ ಪ್ರಿನ್ಸ್ ಪಟ್ಟದ ರಾಜಕುಮಾರ ಮೊದಲನೇ ಪೆಡ್ರೋನ ವಿವಾಹ ಆಗತಾನೆ ನಡೆದಿತ್ತು. ರಾಜಕುಮಾರಿ ಕಾನ್ಸಾಸ್ಟಾ ಜೊತೆ ಅವನ ವಿವಾಹ ಆಗಿತ್ತು. ಆದ್ರೆ ಅವನ ಮನ್ಸಲ್ಲಿದ್ದವಳು ಈ ಹೊಸ ವಧು ಕಾನ್ಸಾಸ್ಟಾ ಅಲ್ಲ, ಬದಲಾಗಿ ಅವಳ ಗೆಳತಿ Inês de Castro. ಪೆಡ್ರೋ ಒಬ್ಬ ನಿಷ್ಠಾವಂತ ರಾಜ. ರಾಜ್ಯಭಾರಕ್ಕೆ ಅನುಕೂಲ ಆಗುವಂತೆ ರಾಜಕೀಯ ಹಿತದೃಷ್ಟಿಯಿಂದ ರಾಜವ್ಯವಸ್ಥೆ ಯಾವ ವಿವಾಹ ಸಂಬಂಧವನ್ನ ಗೊತ್ತು ಮಾಡಿತ್ತೋ ಅದರಂತೆ ವಿವಾಹಕ್ಕೆ ಒಪ್ಕೋತಾನೆ. ಆದ್ರೆ ರಾಜವ್ಯವಸ್ಥೆ ಹಾಕಿದ್ದ ಕಟ್ಟುಪಾಡುಗಳನ್ನ ಮೀರಿ ಅವನ ಭಾವನೆಗಳು ಇನೆಸ್ಲ ಕಡೆಗೆ ವಾಲಿತ್ತು. ರಾಜನಾದವನಿಗೆ ತಾನು ಮೆಚ್ಚಿದವಳನ್ನ ಮದುವೆ ಆಗೋದು ಸಾಧ್ಯವಿರ್ಲಿಲ್ವಾ ಅನ್ನೋ ಪ್ರಶ್ನೆ ಬರ್ಬೋದು. ವಿಪರ್ಯಾಸ ಅಂದ್ರೆ ಆ ಸ್ವಾತಂತ್ರ್ಯ ಅವರಿಗಿರ್ಲಿಲ್ಲ. ಪೆಡ್ರೋ ಮೆಚ್ಚಿದ ಇನೆಸ್ ರಾಜಮನೆತನದವಳಲ್ಲ. ಅವಳಲ್ಲಿ ಹರಿತಾ ಇದ್ದಿದ್ದು ರಾಜರಕ್ತ ಅಲ್ಲ. ಅಂತ ಸಂಬಂಧವನ್ನ ರಾಜನಾದವನು ಬೆಳೆಸಿದ್ರೆ ಅವನು ರಾಜಕೀಯವಾಗಿ ತನ್ನನ್ನು, ಸಾಮ್ರಾಜ್ಯವನ್ನು ಅಪಾಯಕ್ಕೆ ತಳ್ಳೋ ಸಂದರ್ಭ ಬರ್ಬೋದಿತ್ತು. ಆ ಕಾರಣ ಪೆಡ್ರೋ ಗೌಪ್ಯವಾಗೇ ಇನೆಸ್ ಡಿ ಕ್ಯಾಸ್ಟ್ರೋಳನ್ನ ಪ್ರೀತಿ ಮಾಡ್ದ. ಮಡದಿ ಕನ್ಸಾಸ್ಟಾ ಬದುಕಿರೋವಾಗ್ಲೇ ಮುಂದುವರಿದ ಈ ಪ್ರೇಮ ವಿವಾದಕ್ಕೆ ಕಾರಣ ಆಯಿತು. ಕಾನ್ಸಾಸ್ಲ ದುರಾದೃಷ್ಟವೋ ಅಥವಾ ಪೆಡ್ರೋನ ಅದೃಷ್ಟವೋ ಕಾನ್ಸಾಸ್ಟಾ ಬಹಳ ಬೇಗನೆ ತೀರ್ಕೊಂಡ್ಬಿಟ್ಲು. ಈಗ ಪೆಡ್ರೋ ಹಾಗೂ ಇನೆಸ್ರ ಪ್ರೇಮಕ್ಕೆ ಯಾವ ಅಡ್ಡಿಯೂ ಇರಲಿಲ್ಲ. ಅವನ ಪ್ರೇಮವನ್ನ ಅವನು ರಾಜಸಭೆಗೆ ತಿಳಿಸ್ದ. ರಾಜಸಭೆ ಈ ಸುದ್ದಿಯಿಂದ ಸಂತೋಷಗೊಳ್ಳಿಲ್ಲ. ಪೆಡ್ರೋನ ತಂದೆ ನಾಲ್ಕನೆಯ ಕಿಂಗ್ ಅಲ್ಫಾನ್ಸೋ ಮುಂದಿನ ಪರಿಣಾಮಗಳ ಬಗ್ಗೆ ಭಯಪಟ್ಟ. ಇನೆಸ್ಲ ಕುಟುಂಬದಲ್ಲಿ ಹಲವು ಪ್ರಭಾವಶಾಲಿ ವ್ಯಕ್ತಿಗಳಿದ್ರು. ಅವಳನ್ನ ತನ್ನ ಮಗ ಮದುವೆಯಾದ್ರೆ ಆ ಪ್ರಭಾವಿಗಳನ್ನು, ಅವರಿಗಿರುವಂಥ ಶತ್ರುಗಳನ್ನು ಬರ ಮಾಡ್ಕೊಂಡ ಹಾಗೆ, ಇದು ಪೋರ್ಚುಗಲನ್ನ ಬೇಡದ ತೊಂದರೆಗೆ ತಳ್ಳಿದ ಹಾಗೆ ಅಂತ ರಾಜ ಯೋಚನೆ ಮಾಡ್ದ. ಪೆಡ್ರೋ ಹಾಗೂ ಇನೆಸ್ಲ ಪ್ರೇಮವನ್ನ ವಿರೋಧಿಸ್ದ. ಆದರೆ ಯಾವ ರಾಜತಂತ್ರ ಕೂಡ ಪೆಡ್ರೋನ ಪ್ರೇಮವನ್ನ ತಡೆಯೋಕ್ಕಾಗ್ಲಿಲ್ಲ. ಅವನು ಇನೆಸ್ಲನ್ನ ಅರಮನೆಯಿಂದ ದೂರ ಕರೆಸ್ಕೊಂಡು ಗುಟ್ಟಾಗಿ ವಿವಾಹ ಆದ. ಸುಖವಾದ ಬದುಕು ಕಟ್ಟೋದಕ್ಕೆ ಪ್ರಯತ್ನ ಪಟ್ಟ. ಆದ್ರೆ ಕಿಂಗ್ ಅಲ್ಫಾನ್ಸೋ ರಾಜವ್ಯವಸ್ಥೆ ಇದನ್ನ ಸಹಿಸಿಕೊಳ್ಳಿಲ್ಲ. ಸಾವಿರದ ಮುನ್ನೂರ ಐವತ್ತೈದರ ಸಮಯದಲ್ಲಿ ಪೆಡ್ರೋನ ಅನುಪಸ್ಥಿತಿಯಲ್ಲಿ ಇನೆಸ್ಲನ್ನ ಕೊಲ್ಲುವಂತೆ ನಾಲ್ಕನೆಯ ಕಿಂಗ್ ಅಲ್ಫಾನ್ಸೋ ಆದೇಶ ನೀಡಿದ. ಅವಳನ್ನ ಅಪಹರಿಸಿ ಅರಮನೆಯ ಉದ್ಯಾನದಲ್ಲಿ ಅವಳನ್ನ ಹತ್ಯೆ ಮಾಡಲಾಯಿತು. ಅವಳ ಮಕ್ಕಳು ತಾಯಿ ಇಲ್ಲದ ಅನಾಥರಾದ್ರು. ಪೆಡ್ರೋಗೆ ಗೊತ್ತೇ ಇಲ್ಲದೆ ಅವನು ಪ್ರೀತಿಸಿದ ಮಡದಿಯನ್ನ ಅವನು ಕಳ್ಕೊಂಡ. ಎಂತಹ ದುರಂತ! ಎಷ್ಟು ಬೇಕಾದ್ರೂ ವಿವಾಹ ಆಗೋ ಆಯ್ಕೆ ಆ ರಾಜರಿಗೆಲ್ಲ ಇತ್ತು. ಆದ್ರೆ ಆದ ವಿವಾಹದಲ್ಲೆಲ್ಲ ಪ್ರೇಮವೂ ಇದ್ದೇ ಇರುತ್ತೆ ಅನ್ನೋಕ್ಕಾಗ್ತಿರ್ಲಿಲ್ಲ. ಅದೇ ಪ್ರೇಮಿಸಿಯಾದ ಮದುವೆಯನ್ನ ವ್ಯವಸ್ಥೆ ಸಹಿಸ್ಕೊಳ್ಳಿಲ್ಲ.
ಸಾವಿರದ ಮುನ್ನೂರ ಐವತ್ತೇಳರಲ್ಲಿ ನಾಲ್ಕನೆಯ ಕಿಂಗ್ ಅಲ್ಫಾನ್ಸೋ ಮರಣ ಹೊಂದಿದಾಗ ಮೊದಲನೆಯ ಪೆಡ್ರೋ ಪಟ್ಟ ಏರ್ದ. ಆಗ ಅವನು ಮಾಡಿದ ಮೊದಲ ಕೆಲಸ ಏನ್ ಗೊತ್ತಾ? ಯಾವ ರಾಜನೂ ಇದುವರೆಗೂ ಮಾಡದ, ಮಾಡಬಾರದ ಕೆಲಸ. ತಾನು ಪ್ರೀತಿಸಿದ ಇನೆಸ್ಲ ಸಮಾಧಿಯಿಂದ ಅವಳ ಅಸ್ಥಿಪಂಜರವನ್ನ ತೆಗೆದು ರಾಣಿಯ ಧಿರಿಸು ತೊಡಿಸಿ ವಜ್ರ ವೈಢೂರ್ಯಗಳಿಂದ ಅಲಂಕರಿಸಿ ತನ್ನ ಪಕ್ಕದಲ್ಲಿ ಕೂರಿಸಿ ಪಟ್ಟಾಭಿಷೇಕ ಮಾಡಿಸ್ಕೊಂಡ. ಇವಳೇ ಪೋರ್ಚುಗಲ್ನ ನಿಜವಾದ ರಾಣಿ ಅಂತ ಹೇಳ್ದ. ಅವಳ ಮುಂದೆ ಮಂಡಿಯೂರಿ, ಅಂದ್ರೆ ಅವಳ ಅಸ್ಥಿಪಂಜರದ ಮುಂದೆ ಮಂಡಿಯೂರಿ ಅವಳ ಕೈಗೆ ಮುತ್ತಿಡುವಂತೆ ಹೇಳ್ದ. ವಾಸ್ತವಕ್ಕೆ ನಾಟಕೀಯತೆ ಬೆರೆತ ಒಂದು ವಿಲಕ್ಷಣ ಸಂದರ್ಭದಂತೆ ಕಾಣುತ್ತೆ ಅಲ್ವಾ ಇದು? ತನ್ನನ್ನ ನಂಬಿದವಳನ್ನ ಉಳಿಸ್ಕೊಳ್ಳಿಕ್ಕಾಗ್ಲಿಲ್ಲ ಅನ್ನೋ ನೋವನ್ನ ಆ ರಾಜ ಈ ರೀತಿ ಹೊರಹಾಕ್ದ ಅನ್ಸುತ್ತೆ. ಅಲಂಕರಿಸಿದ ಅಸ್ಥಿಪಂಜರವನ್ನ ರಾಣಿ ಅಂತ ಒಪ್ಕೊಳ್ಳಿ ಅಂತ ಪಟ್ಟದ ಅರಸನೇ ಹೇಳ್ದಾಗ ಆ ರಾಜಸಭೆ ಹೇಗೆ ಒಪ್ಕೊಳ್ತೋ ಏನೋ. ಅವಳ ಶಿರಸ್ತ್ರಾಣ ಮಾಡೋವಾಗ ಜೊತೆಗಿರದ ತಪ್ಪಿಗೆ ಪೆಡ್ರೋ ಈ ರೀತಿ ಪ್ರಾಯಶ್ಚಿತ ಮಾಡ್ಕೊಂಡ. ಅವಳಿಗೆ ಸಲ್ಲಬೇಕಿದ್ದ ಗೌರವವನ್ನ ಈ ರೀತಿ ಸಲ್ಲಿಸ್ದ. ಅಂದಿನ ನಂಬಿಕೆಯ ಹಾಗೆ ಸಾವಿನ ನಂತರದ ನ್ಯಾಯ ತೀರ್ಪಿಗಾಗಿ ನಾವು ಸಮಾಧಿಯಿಂದ ಏಳ್ಬೇಕಾಗಿ ಬಂದಾಗ ಮೊದಲು ಒಬ್ರನ್ನೊಬ್ರು ನೋಡೋ ಹಾಗಿರ್ಬೇಕು ಅನ್ನೋ ಥರ ತಮ್ಮಿಬ್ಬರಿಗಾಗಿ ಅಲ್ ಕೊಬಾಕೋನಲ್ಲಿ ಪೆಡ್ರೋ ಒಂದು ಸಮಾಧಿಯನ್ನು ತಯಾರು ಮಾಡ್ದ. ಮಲಗಿದಲ್ಲಿಂದ ಎದ್ರೆ ಒಬ್ರನ್ನೊಬ್ರು ಕಾಣೋ ಹಾಗೆ ಇಬ್ಬರ ಪಾದಗಳು ಮುಖಾಮುಖಿಯಾಗಿರುವಂತಹ ಸಮಾಧಿ ಅದು. ಕೆಲವು ಪ್ರೇಮ ಕಥೆಗಳು ದೀರ್ಘಕಾಲದವರೆಗೂ ಉಳಿಯೋದಕ್ಕೆ ಆ ಕಥೆಗಳ ಹಿಂದೆ ಇರೋ ನೋವೇ ಕಾರಣನೋ ಏನೋ. ಹಾಗೆ ಇಂತಹ ನೋವಿನ ಕಥೆಗಳನ್ನೆಲ್ಲ ಕೇಳೋವಾಗ ಕೆಲವು ರಾಜರ ಹೃದಯಗಳು ಅವರ ಖಡ್ಗಕ್ಕಿಂತಲೂ ಶಕ್ತಿಶಾಲಿ ಏನೋ ಅಂತಾನೂ ಅನ್ಸುತ್ತೆ. ಸಾವಿನ ನಂತರ ರಾಣಿಯಾದವಳ ಈ ಕಥೆ ಹೇಗನ್ನಿಸ್ತು? ಅನಿಸಿಕೆಗಳನ್ನ ತಪ್ಪದೆ ಹೇಳಿ. ಜಗತ್ತಿನ ನಾನಾ ಭಾಗದಿಂದ ಆಯ್ದ ನಾನಾ ತರಹದ ಕಥೆಗಳನ್ನ ಕೇಳೋದಿಕ್ಕೆ Tales with Rashmi ಚಾನೆಲ್ನ ಫಾಲೋ ಮಾಡಿ.